ಸರ್, ಈಗೇನು ಸುಮಾರು ಎರಡು ದಿವಸದ ಹಿಂದ್ಗಡೆ ಜಿಲ್ಲಾ ಆಸ್ಪತ್ರೆಯಲ್ಲಿ, ಅಂದರೆ ಸರ್ಕಾರಿ ಎನ್ ಎಸ್ ಎನ್ ಆರ್ ಕೋಲಾರ್ನ ಎಸ್ ಎನ್ ಆರ್ ಆಸ್ಪತ್ರೆಯಲ್ಲಿ ಅಸಭ್ಯವಾದಂಥ ವರ್ತನೆ ಮಾಡಿರುವಂಥ, ಅದರಲ್ಲೂ ಅಸಭ್ಯವಾಗಿ ನಡ್ಕೊಂಡಿರುವಂಥ ಅಲ್ಲಿನ ಖಾಸಗಿ ಆಂಬುಲೆನ್ಸ್ನ ಡ್ರೈವರ್ ಅವ ಹೋಗಿ ಡ್ಯೂಟಿ ಮಾಡ್ತಿರೋಂಥ ಒಬ್ಬ ಕಿರಿ ವೈದ್ಯಳ ಹತ್ರ, ವೈದ್ಯಕೀಯ ಹತ್ರ, ಅದರಲ್ಲೂ ಮಹಿಳೆ ಹೆಣ್ಮಗಳ ಹತ್ರ ಹೋಗಿ ಅವನು ತುಂಬ ಕೆಟ್ಟದಾಗಿ ನಡ್ಕೊಂಡಿರೋಂಥದ್ದು, ಅದೆಲ್ಲವೂ ಕೂಡ ಇವಾಗ ಏನಾಗಿದೆ ಅನ್ನೋಂಥದ್ದು ನೀವು ಸಿ ಸಿ ಕ್ಯಾಮ್ರಾದಲ್ಲೆಲ್ಲ ಕೂಡ ರೆಕಾರ್ಡ್ ಆಗಿದೆ. ಜೊತೆಗೆ ಅವ್ನು ಡ್ರಿಂಕ್ಸ್ ಮಾಡಿದ್ದಾನೆ. ಇರೋ ಲೆಕ್ಕ ಆಂಬುಲೆನ್ಸ್ ಡ್ರೈವರ್ಗಳು ಡ್ರಿಂಕ್ಸು ಮಾಡೋದು, ಮತ್ತು ಆ ಥರ ಸ್ಮೋಕ್ ಮಾಡೋಂಥದ್ದು, ಮತ್ತು ಅವನು ಅದು ಮಾಡಿದ್ದಾದ್ಮೇಲೆ, ಆ ಘಟನೆ ನಡೆದಿದ್ದಾದ್ಮೇಲೆ ಸ್ಮೋಕ್ ಮಾಡ್ಕೊಂಡು ಅಲ್ಲೆಲ್ಲ ಓಡಾಡಿದ್ದಾನೆ. ಅಂದರೆ ಎಷ್ಟು ಭಯ ಇಲ್ಲದೆ ಆಗಿದೆ ಅಂತ. ಸಿ ಸಿ ಕ್ಯಾಮ್ರಾಗಳಿರ್ತದೆ, ಅಲ್ಲೆಲ್ಲವೂ ಇದಿರ್ತದೆ. ನಾನು ಒಬ್ಬ ಇಲ್ಲಿ ಆಂಬುಲೆನ್ಸ್ ಹಾಕೊಂಡಿದ್ದೀನಿ ಅಂದರೆ ಅಲ್ಲಿರೋಂಥ ಅಧಿಕಾರಿಗಳು ಮತ್ತು ಅಲ್ಲಿರೋಂಥ ಇದು ಸಿಸ್ಟಮ್ಮು ಎಷ್ಟು ಕೆಟ್ಟದಾಗಿದೆ ಅನ್ನೋಂಥದ್ದು. ಒಬ್ಬ ಕಿರ ವೈದ್ಯಕೀಗೆ ವೈದ್ಯಕೀಯ ಡ್ಯೂಟಿನಲ್ಲಿರುವಂಥ ಹೆಣ್ಮಗಳಿಗೆ ಆ ರೀತಿ ಆಗ್ತದೆ ಅಂತಂದರೆ, ಅಲ್ಲಿ ಇವತ್ತು ಹೆರಿಗೆ ಹಾಸ್ಪಿಟ್ಲ್ ಇದೆ, ಮಕ್ಕಳ ಆಸ್ಪತ್ರೆ ಇದೆ, ಇಡೀ ಜಿಲ್ಲೆ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಆಗಿರುವಂಥವ್ರು ಎಲ್ಲರೂ ಕೂಡ ಅಲ್ಲಿ ಬಂದಿರ್ತಾರೆ, ಅಲ್ಲಿರೋ ಹೆಣ್ಮಕ್ಳು ಮಲಗಿರ್ತಾರೆ. ಮತ್ತು ಈಗ ಹೆರಿಗೆ ಹಾಸ್ಪಿಟ್ಲು ಮತ್ತು ಮಕ್ಕಳ ಹಾಸ್ಪಿಟ್ಲು ಅಂತಂದಾಗ ಯಾರಿರ್ತಾರೆ? ಜಾಸ್ತಿ ಮಹಿಳೆಯರೇ ಇರ್ತಾರೆ. ಸೊ ಎಷ್ಟು ಭದ್ರತೆ ಇರ್ತದೆ ಏನು ಅನ್ನೋಂಥದ್ದು. ಅಲ್ಲಂತೂ ಕೂಡ ಭದ್ರತೆ ತುಂಬ ಕೊರತೆ ಇದೆ. ಹಿಂದೆ ನಿಮಗೆಲ್ಲ ಗೊತ್ತಿದೆ, ಮಗು ಕಳವಾಗಿದ್ದು ಇನ್ನೊಂದಾಗಿದ್ದು ಘಟನೆಗಳಾದಾಗ ಮಾತ್ರ ಎಲ್ಲರೂ ಬರ್ತಾರೆ, ಆ ಥರದ್ದೊಂದು ಏನೋ ಒಂದು ನಡೀತದೆ, ಇದು ಮಾಡ್ತಾರೆ. ಅದ್ರ ನಂತರ ಯಾರೂ ಕೂಡ ಅಲ್ಲಿ ಬರೋದಿಲ್ಲ. ಆಮೇಲೆ ಭಾಳ ಬೇಜವಾಬ್ದಾರಿತನದಿಂದ ಕೂಡ ಮಾತಾಡ್ತಾರೆ ಅಲ್ಲಿನ ವೈದ್ಯರು, ನರ್ಸುಗಳು. ಮತ್ತೆ ಎಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಅಂತಂದ್ರೆ ಪೇಷಂಟ್ಗಳ ಜೊತೆನಾಗ ಒಂದು ಸೌಜನ್ಯ ಕೂಡ ಇರೋದಿಲ್ಲ, ಒಂದು ಸೌಜನ್ಯವಾಗಿ ಮಾತಾಡೋಂಥದ್ದು ಇಲ್ಲ. ಈ ಥರದ್ದೆಲ್ಲ ಘಟನೆಗಳಿದಾವೆ. ಹಂಗಾಗಿ ಅವ್ರ ಮೇಲೆ ನಿಜವಾಗ್ಲೂ ಕೂಡ ಅಲ್ಲಿ ಕ್ರಮ ತಗೋಬೇಕು. ಆಮೇಲೆ ಎರಡನೇದು, ಇವತ್ತೇನು ಅಸಭ್ಯವಾಗಿ ವರ್ತನೆ ಮಾಡಿರೋಂಥವ್ರ ಮೇಲೆ ಕೇಸ್ ಬುಕ್ ಆಗಬೇಕು. ಮತ್ತೆ ಮೂರನೇದು, ಅಲ್ಲಿರೋಂಥ ಇವತ್ತೇನು ಡಿ ಎಸ್ ಮತ್ತೆ ಅಲ್ಲಿರೋಂಥ ಜವಾಬ್ದಾರಿ ಇರೋಂಥವ್ರುಗಳ ಮೇಲೆ ಇಮಿಡಿಯೇಟ್ ಆದಂಥ ಆಕ್ಷನ್ ಅನ್ನು ತಗೋಬೇಕು. ಮತ್ತೆ ಅದಕ್ಕೆ ಮಿನಿಸ್ಟ್ರು ಕೂಡ ಗಮನ ಹರಿಸ್ಬೇಕು. ಯಾಕೆ ಅಂತಂದ್ರೆ ಬಹಳ ದೊಡ್ಡ ಆಸ್ಪತ್ರೆ ಇದು, ಇಡೀ ಜಿಲ್ಲೆಯ ಎಲ್ಲ ಜನ ಕೂಡ ಬಂದು ಹೋಗೋಂಥದ್ದು, ರಾತ್ರಿ ಹಗಲು ಅಂದೇ ಎಲ್ಲ ಕೂಡ ಬಂದು ಹೋಗ್ತಾ ಇರ್ತಾರೆ. ಸೊ ಹಂಗಾಗಿ ಜವಾಬ್ದಾರಿನ ವಹಿಸ್ಕೋಬೇಕು ಅನ್ನೋಂಥದ್ದನ್ನ ಹೇಳ್ತಾ ಇವತ್ತು ಅವನ ಮೇಲೆ ಅಂತೂ ಕೂಡ ಶಿಸ್ತಿನ ಕ್ರಮ ತಗೋಬೇಕು ಅಂತ ಹೇಳ್ತೇವೆ. ಅವನೇನಾರು ಅಪ್ಪಿತಪ್ಪಿ ಯಾರಾದ್ರೂ ಪೇಷಂಟ್ಗಳು ಅವ್ನ ಆಂಬುಲೆನ್ಸಲ್ಲಿ ಹೋದ್ರೆ ಹೆಂಗಾಗ್ತದೆ? ಮತ್ತೆ ಅಂತ ಆಂಬುಲೆನ್ಸ್, ಮತ್ತೆ ಆಂಬುಲೆನ್ಸ್ಗೆ ನನಗನ್ಸುವಂಥದ್ದು ಅಲ್ಲಿರೋಂಥ ಡಾಕ್ಟ್ರುಗಳು ಮತ್ತೆ ಅವ್ರು ಅಲ್ಲಿರೋಂಥ ವೈದ್ಯಾಧಿಕಾರಿ ಆ ಆಂಬುಲೆನ್ಸ್ ಡ್ರೈವರ್ಗಳಿಗೂ ಇವ್ರಿಗೇನೋ ಒಂದು ಲಿಂಕ್ ಇದೆ ಅಂತೇಳಿ ಅನಿಸ್ತದೆ. ಆಯ್ತಾ, ಲಿಂಕ್ ಇದೆ ಅಂತ ಅನಿಸ್ತದೆ. ಯಾಕೆ ಆ ಮಾತು ಹೇಳ್ತೀವಿ ಅಂತಂದ್ರೆ ಸರ್, ಸುಮಾರು ಒಂದು ಹಿಂದೆ ಎಲ್ಲ ಕೂಡ ಒಂದು ಮೂರ್ನಾಲ್ಕು ಪೇಷಂಟ್ಗಳು ಮತ್ತೆ ಅಲ್ಲಿ ಹೆಂಗೆ ನಿಲ್ಸಿರ್ತಾರೆ ಆ ಆಂಬುಲೆನ್ಸ್ಗಳೆಲ್ಲ.
ಸುಮಾರು ಸರ್ತಿ ಅವ್ರ ಗಲಾಟೆಗಳೆಲ್ಲ ಆಗಿದೆ. ಅಷ್ಟೇ, ಅದೊಂದು ದಂಧೆ. ಆಮೇಲೆ ಇಲ್ಲಿಂದ ಪೇಷಂಟ್ನ ರೆಕಮೆಂಡ್ ಮಾಡೋಂಥದ್ದು, ಅವ್ರು ಯಾವ ಖಾಸಗಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅಲ್ಲಿರೋಂಥವ್ರನ್ನ ಆ ಖಾಸಗಿ ಹಾಸ್ಪಿಟಲ್ ಅವ್ರ ಜೊತೆ ಕೂಡ ಇವ್ರದ್ದೊಂದು ದಂಧೆನಂತೆ. ನನಗೆ ಮೊನ್ನೆ ಕಮಿಷನ್ ತಗೊಳ್ಳೋದಂತೆ. ಆ ಇಲ್ಲಿ ಹಾಸ್ಪಿಟ್ಲಿಗೆ ಬರೋಂಥ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸಣ್ಣ ಪಣ್ಣ ಸಮಸ್ಯೆ ಇದೆ ಅಂತಂದ್ರೆ ಇವರು ರೆಫರ್ ಮಾಡೋಂಥದ್ದು, ಇವ್ರಿಗೂ ಕಮಿಷನ್ ಅವ್ರಿಗೂ ಕಮಿಷನ್, ಪ್ರೈವೇಟ್ ಹಾಸ್ಪಿಟಲ್ ಜೊತೆ ಇವ್ರ ಜ ಶಾಮೀಲು. ಸೊ ಇದೆಲ್ಲದರ ಬಗ್ಗೆ ಸಮಗ್ರವಾದಂಥ ತನಿಖೆ ಆಗ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಅದನ್ನು ಮಾಡ್ಲಿಲ್ಲ ಅಂತಂದ್ರೆ ಮುಂದೆ ಹೋರಾಟ ಮಾಡ್ತೀವಿ ಅಂತೇಳಿ ನಿಮ್ಮ ಮುಖಾಂತರ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ ಸರ್. ಅದೇ ಸರ್, ಗರ ಬಡ್ದಂಗಿದ್ದಾರೆ, ಯಾರು ಎಚ್ಚೆತ್ಕೊಂತ ಇಲ್ಲ, ಯಾರು ಮಾತಾಡ್ತಿಲ್ಲ. ಇದು ಸುಮಾರು ಸರ್ತಿ ನಡೀತಾ ಇದೆ. ಮತ್ತೆ ಇಲ್ಲಿರುವಂತ ಜನಪ್ರತಿನಿಧಿಗಳು ಕೂಡ ಇಂಥವ್ ಯಾವ್ದಕ್ಕೂ ಗಮನ ಕೊಡಕ್ ಅವ್ರ ಪುರ್ಸತ್ತೇ ಇಲ್ಲ. ಅವರಿಗೆ ಇವತ್ತು ಆ ಚುನಾವಣೆಗಳು, ಅವ್ರ ಜಗಳಗಳು, ಅವ್ರ ಗಲಾಟೆಗಳು, ಅವ್ರ ಹೊಡೆದಾಟಗಳು, ಅವ್ರ ಬಡದಾಟಗಳು ಅವೇ ಸರೋಗೈತೆ. ಐತಲ್ಲ, ಏನ್ ಹೇಳ್ತದೆ ಈಗ ಮನೆಗಳಲ್ಲಿ ಏನೋ ಗಾದೆ ಹೇಳ್ತಾರೆ, ಇಂಟಿ ಮಗಳು ತುಂಟ್ಲಗಾಡ ಐತೆ ಒಚ್ಬೋಯ್ ಅವ್ನಿಗೆ ದಾವಾಯ ಅಂತ ಹೇಳಿ. ಹಂಗಾಗಿ ಅವ್ರು ಇರೋಂಥವ್ರು ನೆಟ್ಗಿಲ್ಲ ಅಂತಂದ್ರೆ ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು. ಯಾರವ್ರೆ, ಯಾರನ್ನ ಕೇಳೋರವ್ರೆ, ಮಾಡೋರವ್ರೆ, ಯಾರು ಇದನ್ನೆಲ್ಲ ಕೇಳ್ಬೇಕಾಗಿರೋರು, ಮಾತಾಡ್ಬೇಕಾಗಿರೋರು ಯಾರು? ಏನಾಗ್ತಾ ಇದೆ ಜಿಲ್ಲೆನಲ್ಲಿ ಆರು ತಿಂಗಳಿಂದಾನು ಎಲ್ಲರ ಸಮಸ್ಯೆಗಳು ನೋಡಿ. ಇವಾಗ ಈ ಕಾರ್ಮಿಕರು ಹೋರಾಟ ಮಾಡ್ತಾವ್ರೆ, ರೈತರು ಹೋರಾಟ ಮಾಡ್ತಾವ್ರೆ, ಮಹಿಳೆಯರ ಮೇಲೆ ಇಷ್ಟು ದೌರ್ಜನ್ಯಗಳು ನಡೀತದೆ, ದಬ್ಬಾಳಿಕೆಗಳು ನಡೀತದೆ. ಅವೆಲ್ಲವೂ ಯಾಕೆ ಹೇಳ್ತಿದೀವಿ, ಯಾಕೆ ಆ ಅಧಿಕಾರಿಗಳೆಲ್ಲ ಹಿಂಗಾಗವ್ರೆ, ಯಾಕೆ ಹಿಂಗ್ ನಡ್ಕಂತಾವ್ರೆ ಅಂತಂದ್ರೆ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಇವ್ಯಾವು ಬೇಕಾಗಿಲ್ಲ. ಅವ್ರಿಗೆ ಇವತ್ತಿರೋಂಥದ್ದು ಬರೀ D C C bank, next ಇರೋಂಥದ್ದು ಕೋಚ್ ಮಲ್ಲು ಆಯ್ತಲ್ಲ, ಕೋಮಲ್ಲು, ಅವ್ರ ಕುಟುಂಬಗಳ ರಾಜಕಾರಣ, ಅವ್ರ ಬೆಳವಣಿಗೆ ರಾಜಕಾರಣ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಮತ್ತೆ ಆಡಳಿತ ರೂಲಿಂಗ್ ಪಾರ್ಟಿ ಇಬ್ಬರು ಕೂಡ ಸೇರ್ಕೊಂಡು, ರೂಲಿಂಗ್ ಪಾರ್ಟಿ ಎರಡು ಗುಂಪು ಮಾಡ್ಕೊಂಡು ಒಬ್ರ ಮೇಲೆ ಒಬ್ರು ಕೆರ್ಚಾಡ್ಕೊಂಡು ಅವರಲ್ಲ ಸರ್, ಎಷ್ಟು ಭಯ ಭಕ್ತಿ ಇಲ್ಲದೆ ಆಗಿದೆ. ಈ ಜನಕ್ಕೆ ನಾಚಿಕೆ ಆಗ್ಬೇಕು ನಮ್ಮ ಜಿಲ್ಲೆ ಜನಕ್ಕೆ. ನಿಜವಾಗ್ಲೂ ನಾನು ಈ ಮಾತು ಮಾತಾಡ್ತೇನೆ, ನಮ್ಮ ಇಡೀ ಜಿಲ್ಲೆ ಜನ ನಾನು ಮಾತಾಡ್ಲಿ ಬೇಕಾಗಿದ್ರೆ ಉಗಿಬೇಕು ಅವ್ರುಗಳನ್ನೆಲ್ಲ. ನಾನು ನಾವು ಮತ ಹಾಕಿದೀವಿ, ನಾವು ಇದೆಲ್ಲ ಆಗಿದ್ವಿ, ಸಮಸ್ಯೆಗಳಾದ್ರೆ ನಮ್ಮ ಹತ್ರ ಎತ್ಕೊಂಡ್ ಬರ್ತಾರೆ, ಓಟ್ಗಳು ಹಾಕೋವಾಗ ಅವ್ರಿಗೆ ಹಾಕ್ತಾರೆ. ಕೇಳ್ಬೇಕಲ್ಲ ಅವ್ರನ್ನ, ಏನ್ ಮಾಡ್ತಾ ಇದ್ರಿ, ಏನ್ ಇಷ್ಟೆಲ್ಲ ಸಮಸ್ಯೆಗಳಾಗಿದೆ, ನಾವ್ ಹೆಂಗ್ ಹಿಂಗ್ ಕಷ್ಟ ಪಡ್ತಾ ಇದೀವಿ ಅಂತ. ಹಂಗಾಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಅಧಿಕಾರಿಗಳಿಂದ ಹಿಡಿದು ಎಲ್ಲ ಇಲಾಖೆಗಳು ಹಿಂಗಾಗ್ಲಿಕ್ಕೆ ಮೂಲ ನಮ್ಮ ಜಿಲ್ಲಾ ಜನಪ್ರತಿನಿಧಿಗಳೇ ಕಾರಣ ಅಂತ ಹೇಳ್ತೇನೆ. ಒಂದು ಎಸ್ ಎನ್ ಆರ್ ಹಾಸ್ಪಿಟ್ಲಿನಲ್ಲಿ ಒಬ್ಬ ಆಂಬುಲೆನ್ಸ್ ಡ್ರೈವರು ಒಬ್ಬ ವೈದ್ಯಕಿಗೆ ಹೋಗಿ ಏನ್ ಸರ್ ಅಷ್ಟು ಕೆಟ್ಟದಾಗ ಅವ್ನು ನಡ್ಕಂತಾನೆ ಅಂತಂದ್ರೆ ಶಾಸಕರ ಗಮನಗಳಿಗೆ ಹೋಗಿರಲ್ವಾ, ಗೊತ್ತಿರಲ್ವಾ? ಇದು ನಿಮ್ಮ ನಿಮಗ್ ಗೊತ್ತಿದ್ದಂಗಪ್ಪ, ನಿಮ್ ಮುಂದ್ಗಡೆ ಮೀಡಿಯಾದ ಮುಂದ್ಗಡೆ ನಾನು ಕೇಳ್ತೀನಪ್ಪ, ಎಷ್ಟು ಇನ್ಸಿಡೆಂಟ್ಗಳಪ್ಪ ನಡೆದಿರೋಂಥದ್ದು ಎಸ್ ಎನ್ ಆರ್ ಅಲ್ಲಿ. ಅಷ್ಟು ದೊಡ್ಡ ಹಾಸ್ಪಿಟ್ಲು, ಬಹಳ ಇಂಪಾರ್ಟೆಂಟು, ಎಲ್ಲವನ್ನೂ ಹಿಂಗೆ ಸಂಧಾನಗಳು ಮಾಡೋದು, ಸಂಧಾನಗಳು ಮಾಡೋ ಕೆಲವಿದಾವೆ ಸರ್. ಆದ್ರೆ ಈ ಸಂಧಾನ ಮಾಡಕ್ಕೇನು ಗಂಡ ಹೆಂಡತಿ ಜಗಳನ, ಅದು ಜಗಳನೇನ್ರಿ? ಸೊ ಇದು ಮಾಡ್ಕೊಂಡು ಇದೆಲ್ಲ ಮಾಡ್ತಾ ಇದ್ರೆ, ಹಂಗಾಗಿ ದಯವಿಟ್ಟು ನನ್ನ ಪ್ರಶ್ನೆ ಇರೋಂಥದ್ದು ಇದ್ರ ಬಗ್ಗೆ ಸೀರಿಯಸ್ ಆದಂಥ ಕ್ರಮ ತಗೋಬೇಕು, ಜನಪ್ರತಿನಿಧಿ ಮಧ್ಯಪ್ರವೇಶ ಮಾಡಬೇಕು. ಆ ತಪ್ಪಿತಸ್ಥರ ಅಧಿಕ ಒಂದು ಅಲ್ಲಿ ವೈದ್ಯಕೀಯ ಅಧಿಕಾರಿಗಳ ಮೇಲೆ ಫಸ್ಟ್ ಕ್ರಮ ತಗೋಬೇಕು. ಎರಡನೇದು ಅವನು ಯಾರು ಇದು ಮಾಡಿದಾನೆ ಅವನಿಗೆ ಪನಿಷ್ಮೆಂಟ್ ಆಗಬೇಕು. ಇದು ಮಾಡಲಿಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ಬಹಳ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅನ್ನೋದನ್ನ ನಿಮ್ಮ ಮುಖಾಂತರ ಎಚ್ಚರಿಸ್ತಾ ಇದ್ದೀನಿ ಸರ್.